ತಹಶೀಲ್ದಾರ್ ಕಚೇರಿಗೆ ಬಂದ ಕುರಿಗಳ ಹಿಂಡು. PSIಗೆ ಕೈಮುಗಿದು ಬೇಡಿಕೊಂಡ ಮಹಿಳೆ. ಕುರಿಗಾಹಿಗಳ ಪ್ರತಿಭಟನೆ ವೇಳೆ ಮುನಿಸಿಕೊಂಡ ಪಿಎಸ್ಐ ಅವರನ್ನ ಕುರಿಗಾಹಿ ಮಹಿಳೆ ಕೈ ಮುಗಿದು ಮನವೊಲಿಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಮುಂಭಾಗ ನಡೆದಿದೆ. ಬೀಳಗಿ ಪಟ್ಟಣದಲ್ಲಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ವತಿಯಿಂದ ಕುರಿಗಾಹಿಗಳಿಗೆ ತೊಂದರೆ ನೀಡುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ನಡೆದ ಪ್ರತಿಭಟನೆ ವೇಳೆ ಘಟನೆ ನಡೆಯಿತು. ಕುರಿಗಾಹಿಗಳು ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕುರಿಗಳ ಸಹಿತ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ತಹಶೀಲ್ದಾರ್ ಅವರಿಗೆ ಮನವಿ ಕೊಡಲು ಕುರಿಗಳ ಸಮೇತ ತಹಶೀಲ್ದಾರ್ ಕಚೇರಿ ಆವರಣವನ್ನ ಪ್ರವೇಶಿಸಲು ಮುಂದಾಗಿದ್ರು. ಈ ವೇಳೆ ಬೀಳಗಿ ಪಿಎಸ್ಐ ಪ್ರವೀಣ್ ಬೀಳಗಿ ಅವರು ಕುರಿಗಳ ಪ್ರವೇಶಕ್ಕೆ ಅನುಮತಿಸಿಲ್ಲ. ಹೀಗಾಗಿ ಕುರಿಗಾಹಿಗಳು ಹಾಗೂ ಪಿಎಸ್ಐ ನಡುವೆ ಮಾತಿನ ಚಕಮಕಿ ನಡೆಯಿತು. ಕುರಿಗಾಹಿಗಳು ಮಾತು ಕೇಳದ ಹಿನ್ನೆಲೆ ಮುನಿಸಿಕೊಂಡ ಪಿಎಸ್ಐ ಪ್ರವೀಣ್ ಅವರು ತಹಶೀಲ್ದಾರ್ ಕಚೇರಿ ಆವರಣದಿಂದ ಹೊರ ನಡೆಯುತ್ತಿದ್ರು. ಈ ವೇಳೆ ಕುರಿಗಾಹಿ ಗದಿಗೆವ್ವ ಎನ್ನುವ ಮಹಿಳೆ ಸಾಹೇಬ್ರು ಸಿಟ್ಟಾದ್ರೆಂದು ಕೈ ಮುಗಿದು ಬರ್ರಿ ಸಾಹೇಬ್ರ ಎಂದು ಕಾಡಬೇಡಿ ಎಂದು ಮನವೊಲಿಸುವ ದೃಶ್ಯ ಕಂಡಿತು.
ನಮ್ಮ ಹಳ್ಳಿ ಸೊಗಡಿನೊಳಗ ಅವ್ರಿಗೆ ಯಾವ ವರ್ಡನ್ನ ಯೂಸ್ ಮಾಡಬೇಕು ಅಂತ ಇರುದಿಲ್ಲ. ಆ ಹುಡುಗನಿಗೆ ಅರಣ್ಯ ಇಲಾಖೆಯವರು ಸಿಕ್ಕಾಪಟ್ಟಿ ಬಡ್ದಿದ್ದಾರೆ. ಅದಕ್ಕೆ ಅವನಿಗೆ ನೋವಾಗಿ ಇಲ್ಲಿ ನಾವು ಪ್ರತಿಭಟನೆ ಮಾಡಾಕತ್ತೀವಿ. ಮತ್ತು ಅಧಿಕಾರಿಗಳ ಮುಂದೆ ತಮ್ಮ ಕಷ್ಟನ ಹೇಳ್ಕೊ ಅಂತಂದಾಗ ಸ್ವಾಭಾವಿಕವಾಗಿ ಹಳ್ಳಿ ಒಳಗ ಆಡು ಭಾಷೆ ಒಳಗ ಅವ್ರು ಏನ್ ಮಾತಾಡ್ತಾರಲ್ಲ ಆ ಭಾಷೆಯನ್ನು ಮಾತಾಡಿ ಅವ ಅಂದದ್ದು. ಅದಕ್ಕೆ ಪಿ ಎಸ್ ಐ ಸಾಹೇಬ್ರು, ಏ ಮಗನ ನೀ ಈ ತರ ಎಲ್ಲ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು ಅವರಿಗೆ ಗೊತ್ತಿರ್ಲಾರ್ದವ್ರ ಮೇಲೆ ಕೇಳಕ್ ಹೋದ್ರು. ನಾವು ಬಂದಂತ ಎಲ್ಲ ಹಿರಿಯರು ಮುಖಂಡರು, ಇಲ್ಲ ಸರ್ ಅವನಿಗೆ ತಿಳಿಸಿ ಹೇಳ್ತೀವಿ, ಮತ್ತೆ ನೀವು ಸಂಭಾಳಿಸ್ಬೇಕು, ಗೊತ್ತಿರ್ಲಾರ್ದನ ಮತ್ತೆ ಅವ್ರು ಮಾತಾಡಿರ್ತಾರ. ಹೊಡೆಯುದು ಮೊದಲು ಇವ್ರದ್ದು ತಪ್ಪು. ನೋವು ಉಂಡಾನ ಅಂತಂದ್ರ ಈಗ ಒಂದ್ ಹಾವಿಗೆ ಕಲ್ಲು ಹೋಗೋದ್ರೆ ಎಷ್ಟೋ ದಿನ ಶೇಡ್ ಇರ್ತೈತಿ ಅಂತಾರಲ್ಲ, ಅದೇ ರೀತಿ ಪೆಟ್ಟು ತಿಂದ ಹುಡುಗನಿಗೆ ಅವಂಗ ರೋಷವಾಗಿ ಇಲ್ಲಿ ಮಾತಾಡ್ಯಾನ. ಮತ್ತ ಅವರು ಹೋಗ್ಬಾರ್ದ್ರಿ, ಹೊಕ್ಕಿನಿ ಅನ್ನೋದು ಅವ್ರ ಜವಾಬ್ದಾರಿ ಅಲ್ಲ.
ಏನೇ ಬಂದ್ರು ಫೇಸ್ ಮಾಡಿ ಜನರನ್ನ ಇಲ್ಲಿ ಕಂಟ್ರೋಲಿಗೆ ತಂದು ಅದನ್ನ ಇದನ್ ಮಾಡಿ ಆಮೇಲೆ ನಮಗೆ ಹೇಳ್ಬೇಕು ಅವ್ರು, ಇಲ್ಲ ಈ ತರ ಆಗಾಕತ್ತೈತಿ, ಇವ ಹಿಂಗ್ ಮಾತಾಡ್ದ ಅಂತ ಹೇಳ್ಕೇಸಿ. ಅದು ಅದು ಬಿಟ್ಟುಕೊಟ್ಟ ಸಾರ್ವಜನಿಕರಿಗತೆ ನಾ ಶಟ್ಕೊಂಡ್ ಹೋಗ್ತೀನಿ ಅಂತಂದ್ರ ಅದಾಗತ್ತೇನ್ರಿ? ಅದು ಹೋಗಲಾಗಿ ನಾವೇ ಲೀಡರ್ಗಳು ನಮ್ಮಲ್ಲೇ ಇದ್ದಂತವ್ರು ಅವರಿಗೆ ಕನ್ವಿನ್ಸ್ ಮಾಡಿ ಇಲ್ಲ ಸರ ಬರ್ರಿ ಅಂತಂದು ಅವ್ರು ನಮ್ಮನ್ನ ಕರ್ಕೊಂಡ್ ಬರುವುದ್ರ ಬದ್ಲಿ ನಾವೇ ಹೋಗಿ ಅವ್ರನ್ನ ಕರ್ಕೊಂಬಂದ್ ಕಾರ್ಯಕ್ರಮವನ್ನ ಏನೂ ದಾಂಧಲಿ ಆಗ್ಲಾರ್ದ, ಇಲ್ಲಿ ಯಾರಿಗೂ ಸಮಸ್ಯೆ ಆಗ್ಲಾರ್ದಂಗ ನಾವು ಮನವಿ ಪತ್ರವನ್ನು.
ನಂತರ ಮತ್ತೆ ಪಿಎಸ್ಐ ಪ್ರವೀಣ್ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲು ಅವಕಾಶ ಕಲ್ಪಿಸಿದ್ರು. ನಂತರ ಕುರಿಗಾಹಿಗಳು ತಮ್ಮ ಬೇಡಿಕೆ ಈಡೇರಿಸುವಂತೆ ತಹಶೀಲ್ದಾರ್ ಮೂಲಕ ಡಿಸಿ ಅವರಿಗೆ ಮನವಿ ಸಲ್ಲಿಸಿದ್ರು.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.